Narendra Modi biological नहीं है। Narendra Modi जी ऊपर से टपक के आए हैं, उनको परमात्मा ने हिंदुस्तान भेजा है।
और चमचे कहते हैं वाह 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 वाह, कमाल की बात बोली, कमाल की बात बोली, क्या बोला क्या बोला।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೇಶದಲ್ಲಿ ಇನ್ನು ಕೇವಲ ಒಂದು ಹಂತದ ಎಲೆಕ್ಷನ್ ಮಾತ್ರ ಬಾಕಿ ಇದೆ. ರಿಸಲ್ಟ್ ಬರೋಕೆ ಕೆಲವೇ ದಿನಗಳು ಬಾಕಿ ಇದೆ. ಈ ಸಂದರ್ಭದಲ್ಲಿ ಮೋದಿಗೆ ಸೋಲುವ ಭೀತಿ ಎದುರಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಉತ್ತರ ಭಾರತವನ್ನ ನಂಬಿರುವಂತಹ BJP ಗೆ ಎದುರಾಗಿರುವಂತಹ ಶಾಕ್ ಏನು ಅನ್ನೋದನ್ನ ಕೂಡ ಇವತ್ತು ನೋಡೋಣ. ಸ್ನೇಹಿತರೆ, ಪ್ರಧಾನಿ Narendra Modi ಲೋಕಸಭಾ ಚುನಾವಣೆಯಲ್ಲಿ ನೀಡ್ತಾ ಇರುವಂತಹ ಹೇಳಿಕೆಗಳು ವಿಶೇಷವಾದ ವಿಶ್ಲೇಷಣೆಗೆ ಒಳಗಾಗ್ತಾ ಇವೆ. ಇತ್ತೀಚೆಗೆ ಪ್ರಧಾನಿ Narendra Modi ಒಂದು ಸಂದರ್ಶನದಲ್ಲಿ ಏನ್ ಹೇಳಿದ್ರು ಅಂತ ಅಂದ್ರೆ, ದೇವರೇ ನನ್ನ ಇಲ್ಲಿಗೆ ಕಳುಹಿಸಿದ್ದಾರೆ ಅಂತ ಹೇಳಿಕೆಯನ್ನ ನೀಡಿದ್ರು. ಈ ಹೇಳಿಕೆ ಆಧಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯನ್ನ Rahul Gandhi ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ. ಪ್ರಧಾನಿ Narendra Modi ಜೊತೆಗೆ ನೇರವಾಗಿ ಪರಮಾತ್ಮನ ಜೊತೆಗೆ ಸಂಪರ್ಕ ಇದೆ ಅಂತ ಅಂದ್ಮೇಲೆ ಈ ಸಂವಿಧಾನ ಎಲ್ಲ ಯಾಕ್ ಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ. ನನ್ಗೆ ಪರಮಾತ್ಮ ಮಾರ್ಗದರ್ಶನ ಮಾಡ್ತಾನೆ ಅಂತ ಅಂದಿದ್ದಾರೆ. ಇದನ್ನ ಯಾರೋ ಸೃಷ್ಟಿಸಿದಲ್ಲ, ಸ್ವತಃ ಮೋದಿ ಅವರೇ ಹೇಳ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ದೇವರೊಂದಿಗೆ ಸಂಪರ್ಕವನ್ನ ಹೊಂದಿದ್ರೆ ಸಂವಿಧಾನದ ಅವಶ್ಯಕತೆ ಏನಿದೆ? ಅವರು ಡೈರೆಕ್ಟ್ ಆಗಿ ದೇವರ ಜೊತೆಗೆ ಮಾತನಾಡ್ತಾ ಇದ್ದಾರೆ ಅಂತ ಅಂದ್ರೆ ಸ್ವಲ್ಪ ಭಯವಾಗ್ತಾ ಇದೆ ಅಂತ ತಮಾಷೆ ಮಾಡಿದ್ದಾರೆ.
पता नहीं, सब कुछ अपने आप होता है। मैं बाकी हिंदुस्तान जैसे मैं बायोलॉजिकल नहीं हूं। बाकी हिंदुस्तान खेती करता है, मेहनत करता है, मुझे तो परमात्मा गाइड करते हैं। मैं हिंदुस्तान में एक ऐसा व्यक्ति हूं अकेला जिसका डायरेक्ट परमात्मा के साथ कनेक्शन है। उन्होंने कहा और चमचे कहते हैं वाह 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 वाह, कमाल की बात बोली, कमाल की बात बोली, क्या बोला क्या बोला। मतलब एक व्यक्ति जिसको डायरेक्ट परमात्मा के साथ कनेक्शन है, उसको इसकी क्या जरूरत है।
ಇನ್ನು ಬಿಹಾರದಲ್ಲಿ ಪ್ರಚಾರ ಸಭೆಯಲ್ಲಿ ಮಾತನಾಡಿದಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ BJP ನಾಯಕರಿಗೆ ಟಾಂಗ್ ನೀಡಿದ್ದಾರೆ. ಇತ್ತೀಚೆಗೆ ಪ್ರಧಾನಿ Narendra Modi ವಿಚಿತ್ರವಾಗಿ ಮಾತನಾಡ್ತಾ ಇದ್ದಾರೆ. ದೇಶದ ಪ್ರಧಾನ ಮಂತ್ರಿಯಾಗಿ ಹೀಗ್ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ. ಇನ್ನು ಎರಡ್ ಎಮ್ಮೆ ಇದ್ರೆ ಅದರಲ್ಲಿ ಒಂದು ಮುಸ್ಲಿಮರಿಗೆ ಕೊಡ್ತಾರೆ ಅಂತ ಅಂದಿದ್ದಾರೆ. ಇನ್ನು ಎರಡ್ ಎಕರೆ ಜಮೀನ್ ಇದ್ರೆ ಒಂದ್ ಎಕರೆ Congress ಕಸಿದುಕೊಳ್ಳುತ್ತೆ ಅಂತ ಅಂದಿದ್ದಾರೆ. ಇನ್ನು ಮಂಗಳ ಸೂತ್ರವನ್ನ ಅಂದ್ರೆ ಕರಿಮಣಿಯನ್ನ Congress ಕಿತ್ತುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಇದೆಲ್ಲ ಒಬ್ಬ ಪ್ರಧಾನಿಯಾಗಿ ಮಾತನಾಡೋದು ಎಷ್ಟು ಸರಿ ಅಂತ ಕಿವಿ ಮಾತನ್ನ ಹೇಳಿದ್ದಾರೆ.
ವೋಟ್ಗಾಗಿ ಇಂಡಿ ಕೂಟ ಅಥವಾ ಇಂಡಿಯಾ ಒಕ್ಕೂಟ ನೃತ್ಯ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದೆ ಅಂತ ಹೇಳಿದಂತಹ ಪ್ರಧಾನಿ ಮೋದಿಗೆ ಉತ್ತರ ಪ್ರದೇಶ ಬಲಿಯಾದಲ್ಲಿ ಮಾಜಿ ಸಿಎಂ ಅಖಿಲೇಶ್ ಯಾದವ್ ತಿರುಗೇಟು ಕೊಟ್ಟಿದ್ದಾರೆ. ಮೋದಿ ಆತ್ಮವಿಶ್ವಾಸ ಕುಸಿದಿದ್ದು ಅವರ ಭಾಷಣದಲ್ಲೇ ಅದು ಕಾಣಿಸ್ತಾ ಇದೆ. ವಿಶ್ವಾಸವನ್ನ ಕಳೆದುಕೊಂಡಾಗ ಈ ರೀತಿಯ ಮಾತುಗಳು ಹೊರಬರ್ತವೆ. BJP ಸೋಲುತ್ತೆ ಅನ್ನೋದು ಸ್ವತಃ BJP ನಾಯಕರಿಗೂ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಹೇಗ್ ಬೇಕೋ ಹಾಗೆ ಮಾತನಾಡ್ತಾ ಇದ್ದಾರೆ. ಆತ್ಮವಿಶ್ವಾಸ ನಡುಗಿದಾಗ ಭಾಷಣವು ನಡುಗುತ್ತೆ ಅಂತ ಹೇಳಿದ್ದಾರೆ. ಇನ್ನು BJP ಯನ್ನ ಈ ಬಾರಿ ದೇಶದ ಜನರು ತೊಲಗಿಸ್ತಾರೆ ಅಂತ ಹೇಳಿದ್ದಾರೆ. ಚುನಾವಣಾ ಪ್ರಚಾರದ ನಡುವೆಯೇ ಹಿಮಾಚಲ ಪ್ರದೇಶದ ಊನಾದಲ್ಲಿ ಗುರುದ್ವಾರಕ್ಕೆ Rahul Gandhi ಭೇಟಿ ಕೊಟ್ಟಿದ್ರು. ಕಿಲಾ ಬಾಬಾ ಬೇಡಿ ಸಾಹಿಬ್ನಲ್ಲಿ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಈ ವೇಳೆ ಸುಖಬಿಂದರ್ ಸಿಂಗ್ ಕೂಡ ಸಾಥ್ ನೀಡಿದ್ದಾರೆ. ಇದಕ್ಕೂ ಮುನ್ನ ನಡೆದಂತಹ ರ್ಯಾಲಿಯಲ್ಲಿ Congress ನಾಯಕ Rahul Gandhi ಮಹಿಳಾ ಸಬಲೀಕರಣದ ಬಗ್ಗೆ ಮಾತನಾಡಿದ್ರು. ಹಿಮಾಚಲ ಪ್ರದೇಶದ ಸಮಾವೇಶದಲ್ಲಿ ಮಾತನಾಡಿದಂತಹ Rahul Gandhi ಜೂನ್ ನಲ್ಲಿ ಅಂದ್ರೆ ಜೂನ್ ನಾಲ್ಕಕ್ಕೆ ಫಲಿತಾಂಶ ಬರುತ್ತೆ, Congress ನೇತೃತ್ವದ ಇಂಡಿಯಾ ಒಕ್ಕೂಟ ಸರ್ಕಾರವನ್ನು ರಚಿಸುತ್ತೆ, ಜುಲೈನಿಂದ ಮಹಿಳೆಯರ ಖಾತೆಗೆ ಹಣ ಟಕಾಟಕ್ ಟಕಾಟಕ್ ಅಂತ ಬರುತ್ತೆ, ಅಕೌಂಟ್ಗೆ ಗ್ಯಾರಂಟಿಯಾಗಿ ಹಣ ಬೀಳ್ತಾ ಇರುತ್ತೆ ಅಂತ ಅಂದಿದ್ದಾರೆ. ಆದ್ರೆ ನಂತರದಲ್ಲಿ ಇದಕ್ಕೆ ಸಮಜಾಯಿಷಿಯನ್ನ ಬೇರೆ ಕೊಟ್ಟಿದ್ದಾರೆ, ಅದು ಬೇರೆ ವಿಚಾರ. ಆದ್ರೆ ಮೋದಿಯವರು ಬೇಕಾಬಿಟ್ಟಿ ಹೇಳಿಕೆ ಕೊಡ್ತಾ ಇರೋದು, ಅದಕ್ಕೆ Congress ನವರು ಈ ರೀತಿಯಾಗಿ ತಿರುಗೇಟನ್ನ ಕೊಡ್ತಾ ಇರೋದು, ಜೂನ್ ನಾಲ್ಕಕ್ಕೆ ಏನಾಗುತ್ತೆ ಇದರ ಪರಿಣಾಮ ಅನ್ನೋದನ್ನ ನೋಡ್ಬೇಕು. ಇನ್ನು ಸ್ನೇಹಿತರೆ, ಲೋಕಸಭಾ ಚುನಾವಣೆ ಕೊನೆ ಹಂತಕ್ಕೆ ಬಂದಿದೆ. ಹಾಗೆ ರಿಸಲ್ಟ್ಗೆ ಕೆಲವೇ ದಿನಗಳು ಬಾಕಿ ಇದೆ. ಇದರ ನಡುವೆ ರಾಜಕೀಯ ತಂತ್ರಜ್ಞ PrashanthKishor ಫಲಿತಾಂಶದ ಬಗ್ಗೆ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ದಾರೆ. BJP ಮುನ್ನೂರ ಎಪ್ಪತ್ತಕ್ಕೆ ತಲುಪಲ್ಲ ಅಂತ ಒಂದು ವಿಷಯವನ್ನ ಸ್ಪಷ್ಟವಾಗಿ PrashanthKishor ಅವರು ಹೇಳಿದ್ದಾರೆ. ಆದ್ರೆ BJP ಇನ್ನೂರ ಎಪ್ಪತ್ತಕ್ಕಿಂತ ಕಡಿಮೆ ಹೋಗೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ BJP ಈ ಬಾರಿ ಉತ್ತಮ ಸಾಧನೆಯನ್ನ ಮಾಡುತ್ತೆ. ಕಳೆದ ಚುನಾವಣೆಯಲ್ಲಿ BJP ಮುನ್ನೂರ ಮೂರು ಸ್ಥಾನಗಳನ್ನ ಗೆದ್ದಿತ್ತು ಅಂತ PrashanthKishor ಅವರು ಹೇಳಿದ್ದಾರೆ. ಇನ್ನು BJP ಈ ಬಾರಿ ಇದಕ್ಕಿಂತ ಬಹಳ ಒಳ್ಳೆಯ ಸಾಧನೆಯನ್ನ ಮಾಡುತ್ತೆ ಅಂತಲೂ ಹೇಳಿದ್ದಾರೆ. ಕಳೆದ ಬಾರಿ BJP ಗೆದ್ದಿದ್ದ ಮುನ್ನೂರ ಮೂರು ಸ್ಥಾನಗಳಲ್ಲಿ BJP ಎಲ್ಲಿಂದ ಗೆದ್ದಿದೆ ಎಂಬುದನ್ನ ನೋಡ್ಬೇಕು ಅಂತ PrashanthKishor ಅವರು ಹೇಳಿದ್ದಾರೆ. ಈ ಮುನ್ನೂರ ಮೂರು ಸ್ಥಾನಗಳಲ್ಲಿ BJP ಇನ್ನೂರ ಐವತ್ತು ಸ್ಥಾನಗಳನ್ನ ವಾಯುವ್ಯದಲ್ಲಿ ಗೆದ್ದಿದೆ. ಹೀಗಿರುವಾಗ ಈ ಭಾಗದಲ್ಲಿ ಈ ಬಾರಿ BJP ಗೆ ಹೀನಾಯವಾಗಿ ಸೋಲಾಗ್ತದಾ ಎಂಬುದನ್ನ ಕಾದು ನೋಡ್ಬೇಕಾಗಿದೆ. BJP ಐವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಕಳೆದುಕೊಳ್ಳುತ್ತಾ ಎಂಬ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. PrashanthKishor ಮಾತನಾಡಿ, ಎರಡನೇ ಕ್ಷೇತ್ರ ಪೂರ್ವ ಮತ್ತು ದಕ್ಷಿಣ ಬಿಹಾರ, ಒಡಿಶಾ, ಬಂಗಾಳ, ತಮಿಳುನಾಡು, ತೆಲಂಗಾಣ, ಕೇರಳ ಮತ್ತು ಆಂಧ್ರ ಪ್ರದೇಶ. ಸದ್ಯ ಈ ಕ್ಷೇತ್ರದಲ್ಲಿ BJP ಐವತ್ತು ಸ್ಥಾನಗಳನ್ನು ಹೊಂದಿದೆ. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಈ ರಾಜ್ಯಗಳಲ್ಲಿ BJP ಯ ಮತಗಳ ಪ್ರಮಾಣ ಮತ್ತು ಸ್ಥಾನಗಳೆರಡೂ ಕೂಡ ಹೆಚ್ಚಾಗ್ತಾ ಇವೆ. ಬಂಗಾಳ, ಒಡಿಶಾ, ಅಸ್ಸಾಂ, ತೆಲಂಗಾಣ, ಆಂಧ್ರ ಪ್ರದೇಶ, ಕೇರಳದಲ್ಲಿ BJP ಯ ಸ್ಥಾನಗಳು ಹದಿನೈದರಿಂದ ಇಪ್ಪತ್ತಕ್ಕೆ ಹೆಚ್ಚುತ್ತಾ ಇವೆ.
ಯಾವ ರಾಜ್ಯದಲ್ಲಿ ಎಷ್ಟು ಸೀಟುಗಳು ಹೆಚ್ಚುತ್ತಾ ಇವೆ ಎಂಬ ವಿಚಾರದಲ್ಲಿ ತಲೆ ಕೆಡಿಸಿಕೊಳ್ಳೋದು ಬೇಡ ಅಂತ ಹೇಳಿದ್ದಾರೆ. ಇನ್ನು ಇನ್ನೂರ ಎಪ್ಪತ್ತ ಎರಡು ಸೀಟು ಬರೋದಿಲ್ಲ ಅಂತ ಯೋಗೇಂದ್ರ ಯಾದವ್ ಹೇಳ್ತಾ ಇದ್ದಂತೆ PrashanthKishor ಅವರು ಸುಮಾರು ಇನ್ನೂರ ಅರವತ್ತೆಂಟು ಸ್ಥಾನಗಳನ್ನ ಪರಿಗಣಿಸ್ತಾ ಇದ್ದಾರೆ. ಆದ್ರೆ ಇದರ ಹೊರತಾಗಿ ಕೂಡ BJP ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ನಂಬಿದ್ದಾರೆ. ಇನ್ನು ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ BJP ಗೆ ಭಾರಿ ನಷ್ಟ ಉಂಟಾಗಿದೆ ಅಂತ ಜನರು ನಂಬ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಯುಪಿ, ಬಿಹಾರ ಮತ್ತು ಮಹಾರಾಷ್ಟ್ರದ ಬಗ್ಗೆ PrashanthKishor ಅವರು ಹೇಳಿದ್ದೇನು? ಮಹಾರಾಷ್ಟ್ರದಲ್ಲಿ ಪ್ರತಿಪಕ್ಷಗಳು ಗರಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ರು ಕೂಡ ಪ್ರಸ್ತುತವಾಗಿ ಮಹಾರಾಷ್ಟ್ರದಲ್ಲಿ BJP ಇಪ್ಪತ್ಮೂರು ಸ್ಥಾನಗಳನ್ನ ಹೊಂದಿದೆ. ಅಂದ್ರೆ ಸೀಟುಗಳ ಸಂಖ್ಯೆ ಇನ್ನೂ ಕಡಿಮೆ ಆಗಿಲ್ಲ. ಯುಪಿಯಲ್ಲಿ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಹೋಲಿಸಿದ್ರೆ ಕಳೆದ ಬಾರಿ BJP ಬಿಹಾರ ಮತ್ತು ಯುಪಿಯಿಂದ ಸುಮಾರು ಇಪ್ಪತ್ತೈದು ಸ್ಥಾನಗಳನ್ನ ಕಳೆದುಕೊಂಡಿತ್ತು ಎಂಬುದನ್ನ ಈ ಜನರು ಮರಿತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಸ್ ಪಿ, ಬಿಎಸ್ಪಿ ಒಟ್ಟಾಗಿ ಚುನಾವಣೆಯನ್ನ ಎದುರಿಸಿದ್ವು. ಯುಪಿಯಲ್ಲಿ BJP ಯ ಇಪ್ಪತ್ತು ಸ್ಥಾನಗಳು ಕಡಿಮೆ ಆಗ್ತಾ ಇವೆ ಅಂತ ಯಾರಾದ್ರೂ ಹೇಳ್ತಾ ಇದ್ರೆ BJP ಗೆ ಎಲ್ಲಿ ನಷ್ಟವಾಗಿದೆ ಅಂತ ನಾನು ಹೇಳ್ತೇನೆ. ಅವರು ಈಗಾಗಲೇ ಹದಿನೆಂಟು ಸ್ಥಾನಗಳನ್ನ ಕಳೆದುಕೊಂಡಿದ್ದಾರೆ. BJP ನಲವತ್ತರಿಂದ ಐವತ್ತು ಸ್ಥಾನ ಕಳೆದುಕೊಂಡ್ರೆ ಮಾತ್ರ BJP ಗೆ ನಷ್ಟ. ಆದ್ರೆ ಇದನ್ನ ಪ್ರತಿಪಕ್ಷಗಳಾಗ್ಲಿ ಪಕ್ಷಗಳಾಗ್ಲಿ ಹೇಳ್ತಾ ಇಲ್ಲ ಅಂತ ಅಂದಿದ್ದಾರೆ. ಅದೇ ರೀತಿ ಬಿಹಾರದಲ್ಲಿ ಅದು ಕಾಣಿಸೋದಿಲ್ಲ ಅಂತ PrashanthKishor ಅವರು ಹೇಳಿದ್ದಾರೆ. ಇನ್ನು ರಾಜಸ್ಥಾನ ಮತ್ತು ಹರಿಯಾಣದಲ್ಲಿ BJP ಸ್ಥಾನವನ್ನ ಕಳೆದುಕೊಳ್ತಾ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಪ್ರತಿಪಕ್ಷಗಳು ಸಂಪೂರ್ಣವಾಗಿ ಗೆಲ್ಲುವ ಯಾವುದೇ ರಾಜ್ಯವಿದೆ ಅಂತ ಹೇಳುವ ಯಾರೊಬ್ರು ಕೂಡ ನನ್ಗೆ ಇನ್ನೂ ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ಒಟ್ನಲ್ಲಿ PrashanthKishor ಅವರ ಈ ಪ್ರಿಡಿಕ್ಷನ್ ಆಗಿರಬಹುದು, ಮೋದಿ ಅವರ ಆತ್ಮವಿಶ್ವಾಸ, ಹಾಗೆ ಅವರ ಒಂದು ಮಾತಿನಿಂದಲೇ ಕೆಲವೊಂದ್ ಕಡೆ BJP ಗೆ ಪೆಟ್ಟಾಗ್ತಾ ಇರೋದು, ಇದೆಲ್ಲವನ್ನ ಗಮನಿಸಿದ್ರೆ ಏನ್ ಅನ್ಸುತ್ತೆ? ಜೂನ್ ನಾಲ್ಕರಂದು ಪ್ರಧಾನಿ ಮೋದಿ ಗೆಲ್ತಾರಾ ಅಥವಾ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.